Delivery boy ವಿರುದ್ಧ ದೌರ್ಜನ್ಯ, ವಿಡಿಯೋ ಪೋಸ್ಟ್ ಮಾಡಿ ಆಕ್ರೋಶ. ಮಧ್ಯದ ಬೆರಳು ತೋರಿಸಿ ಅಸಭ್ಯ ವರ್ತನೆ. ರೆಸ್ಟೋರೆಂಟ್ ಒಳಗೆ ಅಸಭ್ಯವಾಗಿ ವರ್ತಿಸಿದ ಹೋಟೆಲ್ ಸಿಬ್ಬಂದಿ. ಡೆಲಿವರಿ ಬೇಗ ನೀಡುವಂತೆ ಕೇಳಿದ್ದಕ್ಕೆ ಆಕ್ರೋಶ. ಈ ವೇಳೆ ಹೋಟೆಲ್ ಸಿಬ್ಬಂದಿ ಹಾಗೂ delivery boy ನಡುವೆ ಕಿರಿಕ್. ಈ ಸಂದರ್ಭದಲ್ಲಿ ಮಧ್ಯದ ಬೆರಳು ತೋರಿಸಿ ಅಸಭ್ಯ ವರ್ತನೆ. ಹೀಗಾಗಿ ಹೋಟೆಲ್ ಸಿಬ್ಬಂದಿ ಹಾಗೂ delivery boy ನಡುವೆ ಜಟಾಪಟಿ. ವಿಡಿಯೋ ಪೋಸ್ಟ್ ಮಾಡಿ ಪೊಲೀಸರಿಗೆ ಟ್ಯಾಗ್ ಮಾಡಿ ದೂರು. ಸ್ಥಳ ಹಾಗೂ ಘಟನೆಯ ವಿವರಣೆ ಕೇಳಿದ್ದಾರೆ ಪೊಲೀಸ್ ಇಲಾಖೆ.
ಬೈಲ್ ಬೈಲ್ ಬೈಲ್. ಏನಂದೆ ಏನಂದೆ ತೋರ್ಸು ಬಟ್ಟೆ. ಬಟ್ಟೆ ಏನಂದೆ? ಬಟ್ಟೆ ಏನ್ ತೋರ್ಸ್ದೆ? ಬಟ್ಟೆ ಏನ್ ಮಾಡ್ದೆ ಹಂಗೆ?
ನಾ ಉಣ್ಣ.
ಆ? ಬಟ್ಟೆ ಏನ್ ಮಾಡ್ದೆ ಹೇಳಿ ನೀನು? ಬಟ್ಟೆ ಏನ್ ಮಾಡ್ದೆ ತೋರ್ಸು. ಇಲ್ಲ ನಾ ಹಿಂಗ್ ಮಾಡ್ತಾರ.
ನಾ ಎನ್ನ ಪಾತು ಉಣ್ಣ ನಾ ಉಣ್ಣ.
ಹಾ, ನಾಕಂಡ್ ನಿಮ್ಗೆ ಅಣ್ಣ, ನಾನು ನಿಜ ಹೇಳ್ತಾ ಇದೀನಿ, ನಂದು ಯೂಟ್ಯೂಬ್ ಚಾನಲ್ ಇರೋದು. ಇಲ್ಲ ನೀನು
ನಾ ಪುಡುನಾ.
ಏ ಮ್ಯಾಜಿಕ್ ಇಲ್ಲ, ಆರ್ಡರ್ ಬಿದ್ದೈತೆ ನಂದು. ಕರೆಕ್ಟಾಗಿ ಮಾತಾಡು, ಕರೆಕ್ಟಾಗಿ ಮಾತಾಡೋದು. ಏನನ್ನ ಡೆಲಿವರಿ ಬಾಯ್ ಗೊಬ್ಬರ ತೊಂದ್ರೆ ಯಾರು ಸಪೋರ್ಟ್ ಮಾಡಲ್ವ ನೀವು? ಹಾ, ಬಟ್ಟೆ ಏನ್ ಮಾಡ್ತಾ ಇರೋದು ನೀನು? ಹಾ, ಮ್ಯಾನೇಜರ್ ಫೋನ್ ಮಾಡು. ಇಲ್ಲ, ನೀನೇನಾದ್ರೂ ಮಾತಾಡು. ಏನ್ ಮಾತಾಡೋದು ಬಾಯ್ಲಿ? ತೆಗಿಯಲ್ಲೋ ಬಾಯ್ಲಿ. ಏನ್ ಬಟ್ಟೆ ತೋರಿಸ್ತೀಯಾ? ಏನ್ ಬಟ್ಟೆ ತೋರಿಸ್ತೀಯಾ? ಹಾ, ನೀನ ಮಾತಾಡೋದು ಏನು? ಬಾಯ್ಲಿ ಸರಿಯಾಗಿ ಮಾತಾಡು. ಇಲ್ಲಿ ಎಲ್ಲಿಂದ ಬಂದ್ಬಿಟ್ಟು ನಮ್ಮ ಹತ್ರ ಗಂಚಲ್ಲಿ ಮಾತಾಡ್ತೀಯಲ್ಲ? ಹಾ, ಏನು
2092.
ಏನು? ನಾನು ಸುಗಿ ಅಂತ ಹೇಳ್ತಾ ಇದ್ದೀನಿ ಅವ್ನಿಗೆ. ನನ್ಗೆ ಹಿಂದಿ ಬರಲ್ಲ, ನಾನೇನ್ ಮಾಡ್ಲಿ? ಏ ಗುರು, ನನ್ ಸುಗ್ಗಿ ಆರ್ಡರ್ ಅಂತ ಹೇಳ್ತಾ ಇದ್ದೀನಿ. ಇದರ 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 ಬೈ, ಇದರ ಇಲ್ಲಿ ಬೈ ಬಾಯ್ಲಿ. ಅವಾಗಲೇ मुझे क्या उंगली दिखाना, अभी दिखाया रहना. मेरा स्विगी का मैं पहला बोला 7424 ऑर्डर रेडी. अबे भाई, पहले मैं क्या पूछा था पहले? क्या मुझे आइटम, मुझे इंग्लिश नहीं आता, मैं बोले ना तुझे. हाँ तो बाहर आजा, इधर आजा, इधर आजा, आजा इधर.
काम करो, वो दे दो.
ಇಲ್ಲ, ನಾ ಬಟ್ ತೋರ್ಸೋಣ. ನೋಡಿದ್ರೆ ತಾನೇ ಇವ್ರು ಗಾಂಚಲಿ ಆಗ್ತೈತೆ ಎಲ್ಲಿಂದ ಎಲ್ಲಿಂದ ಬಂದ್ಬಿಟ್ಟು.
0115.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.